ನೋಡಿ, ಅಲ್ಲೊಬ್ಬ ವಾಹನ ಸವಾರರು ಸಿಗ್ನಲ್ ಅನ್ನ ಜಂಪ್ ಮಾಡ್ಕೊಂಡು ಪ್ರತಿ ಏನು ಸಿಗ್ನಲ್ ಬಿಟ್ಟಿದೆ ಆ ವಾಹನ ಸವಾರರಿಗೆ ಅಡ್ಡಲಾಗಿ ಹೋಗ್ತಾ ಇದ್ದಾರೆ. ಮಹಾವೀರ ಸರ್ಕಲ್ ಅಲ್ಲಿ ವೈಟ್ ಕಲರ್ ಟೋಪಿ ಹಾಕಿದ್ದೀರಾ ನೋಡಿ ಸ್ವಾಮಿ, ನೀವೇ ದಯಮಾಡಿ ಹಾಗೆ ಹೋಗ್ಬೇಡಿ. ಸಂಚಾರ ಸಂಚಾರ ನಿಯಮಗಳ ಪಾಲನೆ ನಮ್ಮೆಲ್ಲರ ಮೊದಲ ಆದ್ಯ ಕರ್ತವ್ಯವಾಗಿರ್ಬೇಕು. ನೋಡಿ, ಸ್ಟೂಡೆಂಟ್ಸ್ ಏನು ರ- ರಸ್ತೆಯಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಸಿಗ್ನಲ್ ಬಿಟ್ಟಿದೆ, ಹಾಗೆ ನೀವು ಬರ್ತಾ ಇದ್ದೀರಾ. ನೀವು ಮತ್ತೆ ಮೊಬೈಲಲ್ಲಿ ಬೇರೆ ಮಾತಾಡ್ತಿದ್ದ ಮಾತಾಡ್ತಾ ಇದ್ದೀರಾ. ಆ, ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನೀವು ಬೇರೆ ಸ್ಟೂಡೆಂಟ್ಸ್ ಬೇರೆ ಇದ್ದೀರಾ. ಆ, ಸಂಚಾರ ನಿಯಮಗಳನ್ನು ಪಾಲನೆ ಮಾಡೋದು ನಿಮ್ಮ ಕ- ಮೊದಲ ಆದ್ಯ ಕರ್ತವ್ಯವಾಗಿರಬೇಕು. ಮಹಾವೀರ ಸರ್ಕಲಲ್ಲಿ white colour scooty white colour scooty ಜೊತೆಗೆ ರೆಡ್ ಟೀ ಶರ್ಟ್ ಹಾಕಿರುವಂಥವ್ರು, ವೈಟ್ ಕಲರ್ ಸ್ಕೂಟಿ ನೀವೇ ಸ್ವಾಮಿ, ನೀವೇ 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 ಹೆಲ್ಮೆಟನ್ನು ಹಾಕಬೇಕು. K A fourteen H B six double eight two, K A fourteen H B six double eight two moped ಸವಾರರು ದಯಮಾಡಿ ನಿಮ್ಮ ಹಿಂದೆ ನಿಮ್ಮ ವೈಫು ಅಥವಾ ಯಾರೋ ಕೂತಿದ್ದಾರೆ, ಮಗು ಬೇರೆ ಇದೆ, ದಯಮಾಡಿ ಹೆಲ್ಮೆಟನ್ನು ವಿಯರ್ ಮಾಡಿ. ಸೇಫ್ ಜೊತೆಗೆ Indian Motor Vehicle Act High Court ಒಂದು ಆರ್ಡರ್ ಮಾಡಿದೆ, ಸೇಫ್ಟಿ ಹಾರ್ನೆಸ್ ಅನ್ನು ಉಪಯೋಗಿಸಿ ಅಂತೇಳಿ ಮಕ್ಕಳಿಗೆ. ನೀವೇ ಇವರೇ ಜೊತೆಗೆ ಮಕ್ಕಳು ಇರ್ತಾರೆ, ಫ್ಯಾಮಿಲಿ ಇರ್ತಾರೆ, ದಯಮಾಡಿ ಹೆಲ್ಮೆಟನ್ನು ವಿಯರ್ ಮಾಡೋದನ್ನು ಫಸ್ಟು ತಿಳ್ಕೊಳ್ಳಿ. ನಿಮಗೆ ಇಂಡಿಯನ್ ಮೋಟರ್ ವೆಹಿಕಲ್ ಆ್ಯಕ್ಟ್ ರೀತ್ಯ ಏನು ಹೆಲ್ಮೆಟ್ ಹಾಕ್ ಹಾಕಿಲ್ವೋ ಅದಕ್ಕೆ ಐನೂರು ರೂಪಾಯಿಗಳ ದಂಡವನ್ನು ವಿಧಿಸ್ತಾ ಇದ್ದೀವಿ. ನಿಮ್ಮ ಮನೆಗೆ ನೋಟಿಸ್ ಬರುತ್ತೆ ಇವರೇ.